ಈ ಪುಸ್ತಕವು ಸಾವಿರಾರು ವರ್ಷಗಳಿಂದ ಬಗೆಹರಿಯದೆ ಹಾಗೆ ಉಳಿದಿರುವ ಸತ್ಯವೇದದಲ್ಲಿರುವ ರಹಸ್ಯಗಳ ಕುರಿತು ಬರೆದಿದೆ. ದೇವರನ್ನು ನಮ್ಮ ಎಂದು ಸೂಚಿಸಿದ ಆದಿಕಾಂಡವು ಅತ್ಯಂತ ಮರ್ಮವಾದ ಭಾಗವಾಗಿದೆ ಎಂದು ಈ ಪುಸ್ತಕ ಹೇಳುತ್ತದೆ. ಆದಿಕಾಂಡದಲ್ಲಿರುವ ರಹಸ್ಯ ಪದ ನಮ್ಮ. ತಂದೆ ದೇವರು ಮನುಷ್ಯನನ್ನು ಸೃಷ್ಟಿಸಿದಾಗ ನಾನು ಮನುಷ್ಯರನ್ನು ಉಂಟುಮಾಡೋಣ ಎಂದು ಹೇಳಲಿಲ್ಲ, ಆದರೆ ಅವರು ನಾವು ಮನುಷ್ಯರನ್ನು ಉಂಟುಮಾಡೋಣ ಎಂದು ಹೇಳಿದರು. ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟುಮಾಡೋಣ. ದೇವರು ಒಬ್ಬರೇ ತಂದೆ. ಹಾಗಾದರೆ ಸತ್ಯವೇದದಲ್ಲಿ ದೇವರನ್ನು ನಮ್ಮ ಎಂದು ಏಕೆ ವಿವರಿಸಲಾಗಿದೆ? ಸೃಷ್ಟಿಕರ್ತನ ಕುರಿತಾದ ರಹಸ್ಯವು ಆದಿಕಾಂಡ ಅಧ್ಯಾಯ 1 ವಚನ 1ರಿಂದ ಪ್ರಾರಂಭವಾಗುತ್ತದೆ. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟುಮಾಡಿದನು. ಸತ್ಯವೇದದ ಮೂಲ ಪಠ್ಯವಾದ ತೋರಾದಲ್ಲಿ ಇದನ್ನು ಎಲ್ಲೋಹಿಮ್ ಎಂದು ಬರೆಯಲಾಗಿದೆ. ಇದರರ್ಥ ದೇವರುಗಳು. ಇದರರ್ಥವು ಸೃಷ್ಟಿಕರ್ತ ತಂದೆ ದೇವರು ಮಾತ್ರವಲ್ಲ ಎಂದಾಗಿದೆ. ಎಲ್ಲೋಹಿಮ್ ಎಂದರೆ ದೇವರನ್ನು ಏಕವಚನ ರೂಪದಲ್ಲಿ ಸೂಚಿಸುವ ಎಲ್ ಅಥವಾ ಎಲೋವಾ ಎಂಬ ಬಹುವಚನ ರೂಪವಾಗಿದೆ. ಸತ್ಯವೇದದಲ್ಲಿ ದೇವರನ್ನು 2,500ಕ್ಕೂ ಹೆಚ್ಚು ಬಾರಿ ದೇವರು ಎಂದು ದಾಖಲಿಸಲಾಗಿದೆ. ಇದು ತಂದೆ ದೇವರು ಮಾತ್ರವಲ್ಲ, ಇನ್ನೊಬ್ಬ ದೇವರು ಇರಬೇಕೆಂದು ತೋರಿಸುತ್ತದೆ. ಗಂಡು ಮತ್ತು ಹೆಣ್ಣು ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟಿದ್ದಾರೆ. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟುಮಾಡಿದನು, ದೇವಸ್ವರೂಪದಲ್ಲಿ ಅವನನ್ನು ಉಂಟುಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಪುರುಷನನ್ನು ತಂದೆ ದೇವರ ಸ್ವರೂಪದಲ್ಲಿ ಸೃಷ್ಟಿಸಲಾಗಿದೆ. ಸ್ತ್ರೀಯನ್ನು ತಾಯಿ ದೇವರ ಸ್ವರೂಪದಲ್ಲಿ ಸೃಷ್ಟಿಸಲಾಗಿದೆ. ಸೃಷ್ಟಿಕರ್ತ ಎಲ್ಲೋಹಿಮ್ ತಂದೆ ದೇವರು ಮತ್ತು ತಾಯಿ ದೇವರು. ಮತ್ತು ದೇವರು ಅಂತ್ಯ ದಿವಸಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ ಎಂದು ಪ್ರವಾದಿಸಲಾಗಿದೆ. ಮಗನ ಕಾಲದಲ್ಲಿ ದೇವರು ಯೇಸುವಾಗಿ ಕಾಣಿಸಿಕೊಂಡರು. ಪವಿತ್ರಾತ್ಮನ ಕಾಲದಲ್ಲಿ ಮನುಕುಲವನ್ನು ರಕ್ಷಿಸಲು ದೇವರು ಯಾವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ?
ಈ ಕಾಲದಲ್ಲಿ ಎಲ್ಲೋಹಿಮ್ ದೇವರಾದ ತಂದೆ ದೇವರು ಮತ್ತು ತಾಯಿ ದೇವರು ಮನುಕುಲವನ್ನು ರಕ್ಷಿಸಲು ಶರೀರದಲ್ಲಿ ಬರುತ್ತಾರೆ. ಆತ್ಮನು ಮದಲಗಿತ್ತಿಯೂ ಬಾ ಅನ್ನುತ್ತಾರೆ. ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ.